Hi friends, Hemaraghuvlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳಕ್ಕಾಗಲ್ಲ, ಹಂಗಾಗಿ ನಾನು ಇಷ್ಟು ದಿನ ವಿಡಿಯೋ ಮಾಡಿರ್ಲಿಲ್ಲ. ಆ, ಇವತ್ತು ನಾವು ಎಲ್ಲರೂ ಹೊರಗಡೆ ಹೋಗೋಣ, ಕ್ರಿಸ್ಮಸ್ ಹಾಲಿಡೇಸ್ ಇದೆ, ಯಾಕೋ ಸ್ವಲ್ಪ ಬೇಜಾರಾಗಿತ್ತು ಅಂತೇಳಿ ಹೊರಡೋಣ ಅಂತ ಅನ್ಕೊಂಡು ಬೆಳಗ್ಗೆನೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಬಟ್ ಅದೇ ನಮ್ಮ ಬಿಲ್ಡಿಂಗಲ್ಲಿ ಒಬ್ರು ಅಣ್ಣ ಒಬ್ರು ಎಕ್ಸ್ಪೈರ್ ಆಗ್ಬಿಟ್ಟಿದ್ದಾರೆ, ಹಂಗಾಗಿ ಅವರು ಬಾಡಿ ತೆಗೆ ತನಕ ಹೋಗಕ್ ಆಗಲ್ಲಲ್ವಾ. ಇವರು ರಘು ಕೂಡ ಅಲ್ಲೇ ಕೆಳಗಡೆನೇ ಇದ್ದಾರೆ. ಬೆಳಗ್ಗೆ ಎಂಟು ಎಂಟುವರೆಗೆ ಹೋಗಿದ್ದು ಅಲ್ಲೇ ಇದ್ದಾರೆ. ಯಾಕಂದ್ರೆ ಅವ್ರು ಊರಿಗೆ ತೊಗೊಂಡೋಗ್ತಾರಂತೆ ಬಾಡಿ. ಅಲ್ಲಿ ತನಕ ಏನು ಮಾಡೋದ್ ಬೇಡ, ಅವ್ರು ತಗೊಂಡು ಹೋದಾದ್ಮೇಲೆ ಎಲ್ಲ ಕೆಲಸ ಮಾಡ್ಕೊಂಡು ಅಟ್ಲೀಸ್ಟ್ ಮಧ್ಯಾಹ್ನಕ್ಕಾದ್ರು ಮನೆ ಬಿಡೋಣ ಅಂತ ಅನ್ಕೊಂಡಿದೀವಿ. ಯಾಕಂದ್ರೆ ನಮ್ಮ ರೋಹಿತ್ಗೂ ಸ್ಕೂಲ್ ಬಂದು ಈಗ ಒಂದು three four days nine o'clock ಅಷ್ಟೇ ಮಾರ್ನಿಂಗ್ ಕ್ಲಾಸ್ ಇರೋದು. ಹಂಗಾಗಿ ಅವನು ಕೂಡ ಎಲ್ಲರೂ ಹೋಗೋಣ ಅಂತ ಹೇಳ್ತಿದ್ದ. ಮತ್ತೆ ಅಕ್ಕನ ಮನೆಯಿಂದ ಬಂದ ರಾತ್ರಿ ಕೂಡ ಅವನು, ಯಾಕಂದ್ರೆ ಬೆಳಗ್ಗೆ ಕ್ಲಾಸ್ ಇತ್ತಲ್ಲ ಅಂತೇಳಿ ನಿನ್ನೆವರೆಗೂ ರಜೆ ಇತ್ತು. ಇವತ್ತು ಮಾಮೂಲಿ six thirty to nine class ಇತ್ತು ಅವನಿಗೆ. ಹಂಗಾಗಿ ನಿನ್ನೆ ನೈಟ್ ಅಕ್ಕನ ಮನೆಯಿಂದ ಬಂದ. ಇವತ್ತೆಲ್ಲ ಮಾತಾಡ್ಕೊಂಡಿದೀವಿ ಹೋಗೋಣ ಅಂತ. ಇಷ್ಟೊತ್ತಿಗೆಲ್ಲ ಮನೆ ಬಿಡೋಣ ಹತ್ತು ಗಂಟೆ ಹತ್ತುವರೆಗೆಲ್ಲ ಅಂತ ಅನ್ಕೊಂಡು, ಬಟ್ ಯಾರಿಗೂ ಗೊತ್ತಿರಲ್ಲ ಏನಾಗುತ್ತೆ ಮುಂದೆ ಅಂತ. ಹಂಗಾಗಿ ನಾನು ಕೂಡ ವಾಟರ್ ಬಾಟಲ್ಸ್ ಎಲ್ಲ ಫಿಲ್ ಮಾಡಿದೀನಿ, ಅಡಿಗೆ ಮನೆಲ್ಲ ಕ್ಲೀನ್ ಮಾಡಿ ಕೆಲಸ ಮಾಡ್ತಾ ಇದ್ದೀನಿ. ಅವ್ರು ಬಂದ್ಮೇಲೆ ಅವ್ರಿಗೆ ನೀರು ಹಾಕಿ ಸ್ನಾನಕ್ಕೆ, ಆಮೇಲೆ ಒಂದೊಂದೇ ಕೆಲಸ ಮುಗಿಸ್ಕೊಂಡು ಹೊರಡೋಣ ಅಂತ ಅನ್ಕೊಂಡಿದೀನಿ. ಹೊರಡ್ಬೇಕಾದ್ರೆ ಮತ್ತೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಇರ್ಲಿ ಟೂ ಬಾಟಲ್ಸ್ ಅಂತ ನಮ್ಮ ಯಜಮಾನ್ರಿಗೆ ಎಲ್ಲರೂ ನೀರು ತೊಗೊಂಡು ಹೋಗ್ಬಾರ್ದು, ಹೊರಗಡೆ ತೊಗೊಂಡು ಹೋಗ್ತೀನಿ ಅಂತಾರೆ. ಯಾಕೆ ಮನೇಲೆ ಕ್ಯಾನ್ ನೀರು ತರ್ತೀವಲ್ವಾ, ಹಂಗಾಗಿ ಯೂಸ್ ಅಂತ್ರು ಬಾಟಲ್ಗೆ ಹಾಕೊಂಡಿದೀನಿ, ಅದು ಕುಡಿದು ಹಂಗೆ ಹಾಕೋಣ ಅಂತ. ಮತ್ತೆ ಕಿಚನ್ ಎಲ್ಲ ಕ್ಲೀನ್ ಆಗಿದೆ, ಕಸ ಗುಡ್ಸಿದೀನಿ, ಕೆಲಸ ಆಲ್ಮೋಸ್ಟ್ ಮಾಡ್ತಾ ಇದೀನಿ. ನಮ್ದು ಟಿಫನ್ ಆಯ್ತು, ಟೊಮೆಟೊ ಬಾತ್ ಮಾಡಿದೆ. ಟಿಫನ್ ಕೂಡ ನಾನು ರೋಹಿತ ಮಾಡ್ದು. ಬಟ್ ಅವರಪ್ಪ ನಾನು ಒಟ್ಟಿಗೆ ಬರ್ತೀನಿ ಬಿಡು, ಸ್ನಾನ ಮಾಡ್ಕೊಂಡು ತಿಂಡಿ ತಿಂತೀನಿ ಅಂತ ಹೇಳಿದ್ರು. ಹಂಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಮತ್ತೆ ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಒನ್ ಡೇ ಟ್ರಿಪ್ ಅಲ್ಲಪ್ಪ ಹೇಳಿರೋದಪ್ಪ, ಇವತ್ತು ನಾಳೆ ಬರೋದು ಅಂತ. ಹ್ಮ್ ಹಂಗಾಗಿ ಸ್ವಲ್ಪ ಬಟ್ಟೆ ಎಲ್ಲ ಏನು ನಾವು ಪ್ರಿಪ್ರೇಷನೇ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಇವನು ಕೂಡ ಇರ್ಲಿಲ್ಲ, ಅಕ್ಕನ ಮನೆಗೆ ಹೋಗಿದ್ದ. ಮತ್ತೆ ಅವರು ಕೂಡ ನೈಟ್ ಬಂದಿದ್ದು ಲೇಟ್ ಆಯ್ತು. ಮತ್ತೆ ಹಾಗೆ ಆ ಹಿಂಗ್ ಬೆಳಗ್ಗೆ ಬೇರೆ ಹಿಂಗ್ ನ್ಯೂಸ್ ಬಂತು, ಹಂಗಾಗಿ ಇವ್ರು ಆ ಕಡೆ ಹೋದ್ರು. ಹಂಗಾಗಿ ಇನ್ಮೇಲೆ ಪ್ಲಾನ್ ಮಾಡ್ಕೊಂಡು ಆ, ಈಗ ಅದ್ ಬಂದ್ಮೇಲೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ತೀವಿ. ಹೆಚ್ಚು ಕಡಿಮೆ ಇಷ್ಟೊತ್ತಾಯ್ತು ಫ್ರೆಂಡ್ಸ್, ಎರಡು ಗಂಟೆ ಆಗ್ತಾ ಇದೆ. ನಾವು ಹೊರಡೋಣ ಅನ್ಕೊಂಡಿದ್ದು ಹತ್ತು ಗಂಟೆ, ಬಟ್ ಏನ್ ಮಾಡೋದು, ಹಂಗಾಯ್ತಲ್ಲ. ಹಂಗಾಗಿ ಅವರು ಬಾಡಿ ತೆಗೆದ್ ಲೇಟ್ ಆಯ್ತು. ತೆಗೆದ್ಮೇಲೆ ನಾವು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಎಲ್ಲ ಕೆಲಸ ಮುಗಿಸಿ ನಾನು ಹಿಂಗೆ ಸಿಂಪಲ್ ಆಗಿ ರೆಡಿಯಾಗಿ ಓಡ್ತಾ ಇದೀವಿ. ನೋಡಿ ಹಿಂಗ್ ರೆಡಿ ಆಗಿದ್ದೀನಿ, ಬನ್ನಿ ಆಯ್ತು ಸಿಗೋಣ. ಒಂದ್ ಬಾಟ್ಲ್ ಎಕ್ಸ್ಟ್ರಾ ಹಾಕೋಣ ಅಂತ ಕೇಳ್ತಾರೆ.
ಒಂದು ಬಾಟ್ಲು ಮೇಲೆ ಇಡು, ಆಯ್ತು.
ಇಡ್ಲಾ ಬೇಗನೆ ಇಟ್ಕೊಳ್ಳೋಣ. ಚೆನ್ನಾಯ್ತು ನೀರು ಕೂಡ.
ಏ ಡಿಕ್ಕಿ ಡಿಕ್ಕಿ ಡಿಕ್ಕಿ.
ಹಾಗೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕನೂ ಕೂಡ ಜಾಯ್ನ್ ಆದರು. ನಾವೆಲ್ಲ ಫ್ಯಾಮಿಲಿ ಒಂಥರ ತುಂಬ ಚೆನ್ನಾಗಿ ಖುಷಿಯಾಗಿ ಹೋಗ್ಬಿಟ್ಟು ಬರ್ತೀವಿ. ಮತ್ತೇನಪ್ಪ ಅಂದರೆ ನಾವೆಲ್ಲ ಶೇರಿಂಗ್ ಮಾಡ್ಕೊಳ್ಳೋದ್ರಿಂದ ಯಾರಿಗೂ ಕೂಡ ತೊಂದರೆ ಆಗಲ್ಲ. ಅವರು ಕೂಡ ಶೇರ್ ಮಾಡ್ತಾರೆ, ಏನೇ ಇದ್ದಿದ್ರು ಏನೇ ಖರ್ಚಾದ್ರೂ ಕೂಡ ಪ್ರತಿಯೊಂದು ಕೂಡ ಶೇರ್ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಕ್ರಿಸ್ಮಸ್ ಹಾಲಿಡೇಸ್ಗೆ ಎಂಜಾಯ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಹಾಗೆ ಅಲ್ಲಿ ಮಧ್ಯದಲ್ಲಿ ಇಳಿದು ಸ್ವಲ್ಪ ಯಾಕೋ ಅವ್ರಿಗೆ ಆಯಾಸ ಆಗಿತ್ತು, ಎಲ್ಲ ಬಿಸಿಲಿತ್ತಲ್ಲ ತುಂಬ, ಹಾಗಾಗಿ ಎಳ್ನೀರು ಕುಡಿತೀನಿ ಅಂತ ಹೇಳಿದ್ರು. ನಮಗೆಲ್ಲ ಎಳ್ನೀರು ಕುಡಿತೀರಾ ಅಂತ ಕೇಳಿದ್ರು. ಇಲ್ಲ ಬೇಡ, ಸುಮ್ಮನೆ ನಿದ್ದೆ ಬರುತ್ತೆ ಯಾಕೆ ಅಂತೇಳಿ ನಾವೇನು ಎಳ್ನೀರು ಕುಡಿಲಿಲ್ಲ. ಅವರು ಎಳ್ನೀರು ಕುಡ್ಕೊಂಬಂದು ಮಗನಿಗೆ ಕಾಯಿ ತಂದು ಕೊಡ್ತಾ ಇದ್ದಾರೆ. ಮತ್ತು ನಾವಿವಾಗ ಹೋಗ್ತಾ ಇದ್ದೀವಿ, ಅದೇ ನಾವು ಮನೆ ದೇವ್ರಿಗೆ ಹೋಗೋಣ ಫಸ್ಟು ಅಂತಲೇ ಪ್ಲ್ಯಾನ್ ಇತ್ತು. ಬಟ್ ಆದರೆ ತುಂಬ ಟೈಮ್ ಆಗೋಯ್ತು. ಮನೆ ದೇವ್ರಿಗೆ ಹೋಗಿ ನಾವು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ತನಕ ದೇವಸ್ಥಾನ ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಇವತ್ತು ಕೂಡ ದರ್ಶನ ಆಗಲ್ಲ ನಮಗೆ ಅಂತೇಳಿ ನಾವೇನು ಮಾಡಿದ್ವು, ಡೈರೆಕ್ಟಾಗಿ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಡೋಣ. ಯಾಕೆಂದರೆ ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೆಳಗ್ಗೆ ಬಿಟ್ಟರೆ ಒಂದು ಎರಡು ಮೂರು ಪ್ಲೇಸ್ ಇದು ಕವರ್ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಐಡಿಯಾ ಇತ್ತು. ಬಟ್ ಆದರೆ ಹೀಗಾಯ್ತಲ್ಲ, ಹಾಗಾಗಿ ಮಧ್ಯಾಹ್ನ ಆಗಿದ್ದರಿಂದ ಸಲುವಾಗಿ ನಮ್ಮನೆ ದೇವ್ರು ಇರೋದು ಬಂದು ಚಾಮರಾಜನಗರದಲ್ಲಿ. ಅಲ್ಲಿಂದ ಮತ್ತೆ ನಮಗೆ ಬೆಟ್ಟ ಒಂದು ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ. ಮತ್ತು ಇಲ್ಲಿ ಬೆಟ್ಟಕ್ಕೆ ಬಂದು ದರ್ಶನ ಎಲ್ಲ ತಡ ಆಗುತ್ತೆ, ಮತ್ತು ರೂಮ್ಗಳು ಸಿಗಲ್ಲ ಅಂತೇಳಿ ನಾವೇನು ಮಾಡೋದು ಅಂತೇಳಿದ್ರೆ ಡೈರೆಕ್ಟಾಗಿ ರೂಮ್ಗೆ ಇದು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ. ಬೆಟ್ಟ ಮುಗಿಸ್ಕೊಂಡು ಆಮೇಲೆ ಬೇರೆ ನೋಡೋಣ, ಮನೆ ದೇವ್ರಿಗೆ ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಹೋಗೋಣ ಅಂತೇಳಿ ಅದನ್ನು ಮನೆ ದೇವ್ರನ್ನ ಸ್ಕಿಪ್ ಮಾಡಿ ನಾವೀಗ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಷ್ಟು ಬಿಸಿಲಿತ್ತು ಅಂತ ಹೇಳಿದ್ರೆ ಅಷ್ಟೇ ಬಿಸಿಲಿತ್ತು. ಸಂಜೆ ಐದು ಗಂಟೆ ಐದೂವರೆ ತನಕ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ಸಂಜೆ ಆಗ್ತಾ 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 ಅಷ್ಟೇ ಚಳಿನೂ ಕೂಡ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚಳಿ ಇತ್ತು ಬೆಳಗ್ಗೆಯಿಂದ ಮತ್ತು ಸಂಜೆ ತನಕ ಐದು ಗಂಟೆ ತನಕ ತುಂಬ ಬಿಸಿಲಿತ್ತು. ಆಮೇಲೆ ಆರು ಗಂಟೆ ಆರೂವರೆ ಆಗ್ತಾ ಆಗ್ತಾ ನೋಡಿ ಸನ್ ಸೆಟ್ ಆಗ್ತಾ ಇದೆ ಇದು. ಒಂಥರ ತುಂಬ ಚೆನ್ನಾಗಿತ್ತು. ಅಲ್ಲಿ ನೀರು ಸ್ವಲ್ಪ ಕಡಿಮೆ ಇರುತ್ತೆ ಇವಾಗ, ಎಲ್ಲ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಮಳೆ ಇಲ್ದಿರೋದ್ರಿಂದ ಡ್ಯಾಮ್ಗಳಲ್ಲೂ ಕೂಡ ನೀರು ತುಂಬ ಕಡಿಮೆ ಇರುತ್ತೆ. ಬಟ್ ಆದರೆ ಆ ನೇಚರ್ ನೋಡ್ಲಿಕ್ಕೆ ಮಾತ್ರ ಸುತ್ತಮುತ್ತ ಬೆಟ್ಟಗಳು ನೋಡಿ, ಇದು ಬೆಟ್ಟದ ಬಸ್ಸೇ ಹೋಗ್ತಾ ಇದೆ, ಮಲೆ ಮಹದೇಶ್ವರನ ಬೆಟ್ಟ ಗೌರ್ಮೆಂಟ್ ಬಸ್ ಇದು. ತುಂಬ ಒಂಥರ ಖುಷಿ ಅನ್ನಿಸ್ತಾ ಇತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತು ನಮ್ಗೆ ಯಾರೋ ಮಧ್ಯದಲ್ಲಿ ಸಿಕ್ಕಿದ್ರು, ಬೆಟ್ಟದಿಂದ ಬರ್ತಾರವ್ರು ಹೇಳಿದ್ರು, ಇಲ್ಲ ರಶ್ ಇಲ್ಲ, ತುಂಬ ರಶ್ ಕಡಿಮೆ ಇದೆ ಹೋಗಿ ಅಂತ. ಬಟ್ ನಮಗೆ ದೇವಸ್ಥಾನ ಕಡೆಯಿಂದ ಒಬ್ಬರು ಪರಿಚಯದವ್ರು ಫೋನ್ ಮಾಡಿದ್ರು, ಇಲ್ಲ ತುಂಬ ರಶ್ ಇದೆ ಅಂತ ಹೇಳಿದ್ರು.
ಹ್ಮ್ ಒಂದ್ ಬೈಟು ಸಾಕು. ಹ್ಮ್.
ಹಾಗೆ ಸಂಜೆ ಐದು ಗಂಟೆ ಐದೂವರೆ ಆದ್ದರಿಂದ ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತೇಳಿ ಸ್ವಲ್ಪ ಕಾಫಿ ಬ್ರೇಕ್ ನಿಲ್ಲಿಸಿ ಕಾಫಿ ಕುಡ್ಕೊಂಡು ತಾಳ್ಬೆಟ್ಟ ಹತ್ರ ಹೋಗ್ತಾ ಇದ್ದೀವಿ. ನಮ್ಮದೇನೊಂದು ಇಂಟೆನ್ಷನ್ ಇದ್ದಿದೆ ಅಂದರೆ ಏಳು ಗಂಟೆಗೆಲ್ಲ ನಾವು ಚಿನ್ನದ ತೇರು ನಡೀತಲ್ಲ ಅದು ನೋಡ್ಲಿಕ್ಕೆ ಹೋಗಬೇಕು ಅಂತ ತುಂಬ ಕಷ್ಟಪಟ್ಟು ಫಾಸ್ಟಾಗೆ ಬಂದರು ನಮ್ಮ ಯಜಮಾನರು. ತಾಳ್ಬೆಟ್ಟನೂ ಕೂಡ ಸಿಕ್ತು ನಮಗೆ, ಅಲ್ಲಿ ಪೂಜೆ ಮಾಡ್ಕೊತಾ ಇದ್ದೀವಿ.
ಬನ್ನಿ.
ಎಲ್ಲವ ಹಾಕ್ಲಿ, ಹೆಂಗವ ಹಾಕ್ಲಿ? ಇರವ ಇರವ.
ಬನ್ನಿ, ನಿಮ್ ಸರ್ಕ ಬನ್ನಿ ಮುಂದೆ.
ಹಾಕಿ ಆಯ್ತಾ? ಹಾಕೋ.
ನೀನು ಇದು ಮಾಡು. ಫೋನು ನಂದು, ನನ್ನ ಫೋನ್ ಎಲ್ಲಿ? ಬನ್ನಿ, ಸೈಡ್ ಕೊಡಿ, ಸೈಡ್ ಕೊಡ, ಸೈಡ್ ಕೊಡಿ. ಬನ್ನಿ, ಅದು ಜಾಗ ಕೊಡಿ, ಬೇರೆಯವ್ರ ಜಾಗ ಕೊಡಿ.
ನೋಡಿ, ಸಂಜೆ ಒಂದು ಆರು ಕಾಲು ಆರು ಇಪ್ಪತ್ತಾಗಿದೆ. ಆಗಲೇ ಎಷ್ಟು ಕತ್ತಲೆ ಆಗಿದೆ ಅಂತ. ಹೋಗೋರು ಹೋಗ್ತಾನೆ ಇದ್ರು, ಬರೋರು ಬರ್ತಾನೆ ಇದ್ರು. ಏನಪ್ಪ ಅಂದರೆ ರಜೆ ಟೈಮಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಸೋಮವಾರ ಶುಕ್ರವಾರಗಳಲ್ಲಿ ಅಂತ ಏನಿಲ್ಲ, ಡೈಲಿ ಪೂಜೆ ಇದ್ದೇ ಇರುತ್ತೆ. ಆರು ಈ ಥರ ವಿಶೇಷ ದಿನಗಳಲ್ಲಿ ಮಾತ್ರ ಕಾಲಿಡೋಕ್ಕೆ ಜಾಗ ಇಲ್ಲ. ಪಾತ್ರೆ ಪಾದಯಾತ್ರೆ ಮಾಡೋರು ಇಷ್ಟು ಜ ಸಾವಿರಾರು ಜನ ಪಾದಯಾತ್ರೆ ಮಾಡ್ತಾಯಿದ್ರು. ಬಸ್ಸಲ್ಲಿ ಹೋಗೋರು, ಓನ್ ವೆಹಿಕಲಲ್ಲಿ ಹೋಗೋರು, ಟೆಂಪೋದಲ್ಲಿ ಹೋಗೋರು, ಸಿಕ್ಕಾಪಟ್ಟೆ ಜನ ಹೋಗ್ತಿರೋ ಅಂತಲೇ ಹೇಳ್ಬೋದು. ಆದರೆ ಬೇರೆ ಥರ ದೇವಸ್ಥಾನಗಳಿಗೆ ಅಂದರೆ ಇಷ್ಟು ಟೈಮಿಂಗ್ಸ್ ಅಂತ ಲಿಮಿಟ್ ಇರುತ್ತೆ. ಬಟ್ ಇಲ್ಲಿ ಮಾತ್ರ ಆ ಥರ ಲಿಮಿಟೇ ಇಲ್ಲ. ಯಾವ ಥರ ಟ್ವೆಂಟಿ ಫೋರ್ ಅವರ್ಸ್ ಯಾವ ಟೈಮಲ್ಲಾದರೂ ಕೂಡ, ಮಿಡ್ ನೈಟು, ಅರ್ಲಿ ಮಾರ್ನಿಂಗು, ಇಲ್ಲಾಂದರೆ ಲೇಟ್ ನೈಟ್ ಯಾವಾಗಲೂ ಕೂಡ ಹೋದರೂ ಕೂಡ ಏನು ಕೂಡ ಸಮಸ್ಯೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವು ದೇವಸ್ಥಾನಗಳಿಗೆ, ಕೆಲವು ಬೆಟ್ಟಗಳಿಗೆ ಹೋಗ್ಬೇಕಾದ್ರೆ ಒಂದು ಟೈಮಿಂಗ್ಸ್ ಲಿಮಿಟ್ ಇರುತ್ತೆ. ಇಲ್ಲಿ ಯಾವುದೇ ರೀತಿ ಲಿಮಿಟ್ ಇಲ್ಲ ಅಂತಲೇ. ನಾವು ಕೂಡ ಚಿನ್ನದ ತೇರು ನೋಡೋಣ ಅಂತ ಬೇಗ ಬೇಗ ಹೋಗ್ತಾ ಇದೀವಿ. ನಾವು ಕೂಡ ಬೇಗ ಹೋದ್ವಿ, ಸೆವೆನ್ಗೆಲ್ಲ ರೀಚ್ ಆದ್ವಿ. ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ಗೆ ಚಿನ್ನದ ತೇರು ಎಳಿದ್ದಾರೆ. ಬಟ್ ಏನಾಗೋಯ್ತು, ನಮಗೆ ಪಾರ್ಕಿಂಗ್ ಸಿಗಲಿಲ್ಲ. ತುಂಬ ಅಂದರೆ ತುಂಬ ರಶ್ ಇತ್ತು ಬೆಟ್ಟದ ಮೇಲೆ. ಕೆಲವು ರಶ್ ಇಲ್ಲ ಅಂತ ಅಂದರೆ ಸಂಜೆ ಈವ್ನಿಂಗ್ ಒಂದು ಫೋರ್ ಫೋರ್ ತರ್ಟಿ ಹಂಗೆ ರಶ್ ಇರಲಿಲ್ಲ ಅನಿಸುತ್ತೆ. ನಾವು ಗೊತ್ತಂಗೆ ಸೆವೆನ್ ಆಯ್ತಲ್ಲ, ಅಷ್ಟು ಜನ ಎಲ್ಲ ತುಂಬ ಸೇರಿ, ಯಾಕಂದರೆ ಸ್ಟೇ ಆಗ್ಲಿಕ್ಕೆ ಕೂಡ ಬರ್ತಾರೆ. ತುಂಬ ಒಳ್ಳೇದಲ್ವಾ, ಮಾದೇಶ್ವರನ ಬೆಟ್ಟದಲ್ಲಿ ಒಂದಿನ ಉಳ್ಕೊಂಡ್ರೆ ಸಿಕ್ಕಾಪಟ್ಟೆ ಒಳ್ಳೇದು. ಹಾಗಾಗಿ ನಮ್ಮ ಯಜಮಾನ್ರು ರೂಮ್ ಬುಕ್ ಮಾಡೋಣ ಅಂದ್ಕೊಂಡ್ರು. ಅಷ್ಟರಲ್ಲಿ ಯಾರೋ ಇಲ್ಲ, ರಶ್ ಏನಿಲ್ಲ ಅಂತ ಹೇಳಿದ್ರಲ್ಲ, ಪರವಾಗಿಲ್ಲ ಸಿಗುತ್ತೆ ಅಂದ್ಕೊಂಡೆ ಬಂದು. ಬಟ್ ನಮಗೆ ರೂಮ್ ಸಿಗಲಿಲ್ಲ. ಆಮೇಲೆ ಸ್ವಲ್ಪ ಎಲ್ಲ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ರೂಮ್ ಸಿಕ್ತು ಅಂತ ಹೇಳ್ಬೋದು.
ನಂಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಅಲ್ಲಿ ಒಂದು ಚಳಿ ಅಲ್ವಾ? ಜನ ಇಲ್ಲ ಅಂತಾರಲ್ಲಮ್ಮ, ಯಾರಮ್ಮ ಹೇಳೋದು?
ಅವರಲ್ಲ.
ಏ ಒಸಿ ಜನ ಅವರಮ್ಮ, ಯಾರ್ ಬೇಡ ಅನ್ಸ್ಬಿಡೈತೆ.
ರೂಮ್ ಸಿಗುತ್ತೆ ಅಂತವ್ರಲ್ಲ, ಆದ್ರೆ
ಆ ರೂಮ್ ಯಾರು
ಊಟ ಒಂದ್ ಎಂಟತ್ತ ಬಿಡು ಅದೇ. ಕರ್ನಾಟಕ ಸರ್ಕಾರ ಅಲ್ಲ, ಹಿಂದೆ ಹೋಯ್ತಾರ ನೋಡಿ. ಹಿಂದೆ ಫ್ಯಾಮಿಲಿ ಕಾರು.
ಕೊಡದೈತಿ ನಿಂತ್ಕೊಂಡು.
ಸರ ಏನ ಯಾರಿಗೆ?
ಬೆಳಗ್ಗೆ ಕಟ್ಟಿಸ್ಕೊತಾರೆ ಬಿಡು ಬೇಕಂದ್ರೆ. ರೋಹಿತನ್ ಕಟ್ಸಲ್ಲ, ಒಂದ್ ಸ್ಕೂಲ್ಗಳಲ್ಲಿ ಬಿಡಲ್ಲ. ರಘು ಬೇಕಂದ್ರೆ ಬೇಡ ಬಿಡು, ಬೆಳಗ್ಗೆ ಕಟ್ಸ್ಕೊತಾರೆ ಅವ್ರು ಬೇಕಂದ್ರೆ. ಏ ಬೇಗ ಅವಾಗ ದರ್ಶನ ಜ ಬೇಗ ಆಗ್ಬಿಟ್ಟೈತೆ ಅವ್ರಿಗೆ. ಊಟ ಮುಗಿಸ್ಕೊಂಡು ಹೊಂಟೋಗೋರಲ್ವಾ, ಜನ ಇರಲ್ಲ ಅಷ್ಟು. ಮತ್ತೇನಪ್ಪ ಅಂದರೆ ಏಳುವರೆಯಿಂದ ಎಂಟೂವರೆ ತನಕ ದೇವ್ರ ದರ್ಶನ ಇರಲ್ಲ ಅಂದರು. ನಾವು ಬರೋ ತನಕ ಒಂದು ಏಳು ಏಳು ಹತ್ತು ಏಳು ಕಾಲ ಆಯಿತು. ಹಾಗಾಗಿ ಊಟದ ಮನೆಗಾರ ಹೋಗೋಣ ಅಂತ ಅಲ್ಲಿ ಊಟದ ಮನೆಗೆ ಹೋದ್ವು. ಊಟದ ಅನ್ನದಾಸೋಹದ ಹತ್ರನೂ ಒನ್ ಅವರ್ ಆಯಿತು ಅಂತಲೇ ಹೇಳ್ಬೋದು. ಒನ್ ಅವರ್ ಮುಗಿಸ್ಕೊಂಬರೋ ತನಕ ಎಂಟೂವರೆ ಎಂಟು ಮುಕ್ಕಾಲಾಯಿತು. ಅಷ್ಟು ದರ್ಶನಕ್ಕೂ ಕೂಡ ಜನ ಇದ್ದರು, ಅಷ್ಟೊಂದೇನು ಜನ ಇರಲಿಲ್ಲ. ಹಾಗೂ ಟಿಕೆಟ್ ತೊಗೊಳ್ಳೋಣ ಅಂತ ನೋಡಿದ್ರು ತುಂಬ ಏನು ಜನ ಇರಲಿಲ್ಲ, ಆರಾಮ್ಸೆ ಹೋಗ್ಬೋದಿತ್ತು. ಹಾಗಾಗಿ ನಾವು ಕೂಡ ದರ್ಶನ ಮಾಡ್ಕೊಂಬರೋಣ ಅಂತ ರಾತ್ರಿ ನೈಟೇ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಎಷ್ಟು ಕೂಗ್ತಾಯಿದ್ರು ಅಂದರೆ ದರ್ಶನ ದೇವರು ಇದರಲ್ಲಿ ಮಾದಪ್ಪನ ಕೂಗ್ತಾಯಿದ್ರು ಅಂದರೆ ಅದೊಂದು ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಮತ್ತು ಕೇಳಲಿಕ್ಕೂ ಕೂಡ ತುಂಬ ಇಂಪಾಗಿರುತ್ತೆ ಅಂತ ಹೇಳ್ಬೋದು. ದೇವರು ಅಂದರೆ ಯಾರಿಗೂ ಇರಲ್ಲ, ಅದು ಮಾದೇಶ್ವರ ಅಂದರೆ ಯಾರಿಗೂ ಇಷ್ಟ ಇರಲ್ಲ ಹೇಳಿ ಎಲ್ಲರೂ ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು ತುಂಬ ಒಳ್ಳೇದು ಅಂತಲೇ ಹೇಳ್ಬೋದು.
ಬ್ಯಾಗು
ಅದು ಇಲ್ಲ ಇಲ್ಲ, ನಾವಿನ್ನೂ ಹಚ್ಚಿಲ್ಲ.
ತ್ರಿಶೂಲಕ್ ಚುಚ್ಚೋರ್ ನೋಡಮ್ಮ, ನಿಂಬೆಹಣ್ಣು ಮನೇಲಿ ಇದ್ದೋ, ನಮ್ಗೇನ್ ಗೊತ್ತು.
ತೆಗಿತಾ ಇದ್ದೀನಿ.
ಎಲೆ ಯಾರ್ ತಂದಿರೋದಮ್ಮ? ನೀರಾ?
ಇಲ್ಲ.
ಅಡ್ಕೆ ಏನು ಇಟ್ಟಿಲ್ಲ ಅಲ್ವಾ?
ತಗೊಳಮ್ಮ, ನೀನ್ ಸ್ವಲ್ಪ ಹಾಕ್ತೀಯ ಅರ್ಶಿನ ಕುಂಕುಮ?
ಪರವಾಗಿಲ್ಲ, ಕೈ ಮುಗಿತೀನಿ ಹಂಗೆ.
ಕರ್ಪೂರ ತಗೋ. ಅಮ್ಮ, ಅರ್ಶಿನ ಕುಂಕುಮ ಹಾಕಿದೀವಿ, ಹಚ್ಚು ಹಾಕು.
ಬಸನ ಬಸಪ್ಪನ ಹತ್ರ ಬಿಡ್ತಾರವ ಮೇಲೆ?
ಇಲ್ಲ ಇಲ್ಲ, ಇಷ್ಟೊತ್ತಲ್ಲಿ ಬಿಡಲ್ಲ, ಇಷ್ಟೊತ್ತಲ್ಲಿ ಬಿಡಲ್ಲ.
ಏ ಅವಾಲೆ ಬಿಡ್ತಿರು ಕಣವ.
ಏ ಇಷ್ಟೊತ್ತಲ್ಲಿ ಬಿಡಲ್ಲ ಅಂದ್ರೆ ಅಯ್ಯೋ ಹೋಗ್ಬಿಟ್ಟು ಮತ್ತೆ ಬರ್ರಿ ನೋಡ್ಕೊಂಡು ಕ್ಲೋಸ್ ಆಗಿರೋದ್ನ.
ಬಿಡ್ತಿದ್ರು.
ಕಡ್ಡಿ ಬೆಳಗ್ಬೇಕು ಫಸ್ಟು, ಆಮೇಲೆ ಕರ್ಪೂರ ಹಚ್ಚು.
ಬಾಗ್ಲೇ ನೋಡಿಲ್ಲ.
ತೆಗ್ದಿತ್ತು. ಇನ್ನೇನ್ ನೋಡ್ತಿದ್ಯಾ ನೀನು? ಎಸುದ್ದ ರಘು ಇನ್ನೊಂದೆರಡವ.
ಅವೇ ಬೆಳಗ್ಗೆ.
ಎತ್ಕೊಳ್ಳಿ ಎತ್ಕೊಳ್ಳಿ.
ಅದೇ ನಾನು ನೋಡೇ ಇಲ್ಲ.
ಏನ್ ನೋಡ್ತಿದ್ಯಾ ನೀನು ಅಂತ ಹೇಳ್ತಾ ಇರೋದು. ಅಬ್ಸರ್ವ್ ಮಾಡ್ಬೇಕು ಎಲ್ಲ ಪ್ರತಿ ಒಂದು. ನಾವ್ ಇರೋ ಜಾಗದಲ್ಲಿ ಏನೇನ್ ಇರುತ್ತೆ ಎಲ್ಲಾನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಏನ್ ತೆಗದೈತೆ, ಏನ್ ಹಾಕೈತೆ.
ಏನಾಗಲ್ಲ ಬಿಡ.
ನೀರ್ ಇಸ್ಕೊಳ್ಳಿ.
ಹಾಗೆ ಹೋಗಿ ನೈಟ್ ನಾವು ರೂಮ್ ಮಾಡಿಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಸ್ನಾನ ಫ್ರೆಶ್ ಅಪ್ ಎಲ್ಲ ಆಗಿ, ಯಾಕೆಂದರೆ ರಾತ್ರಿ ನಾವು ದರ್ಶನ ಎಲ್ಲ ನೀಟಾಗಿ ಮುಗಿಸ್ಕೊಂಡಿರೋದ್ರಿಂದ ನಾವು ಇವಾಗ ಮತ್ತೆ ಅಲ್ಲಿ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗೋದು ಬೇಡ. ಮತ್ತು ನಾವು ಯಾವಾಗಲೂ ಕೂಡ ಬೆಟ್ಟಕ್ಕೆ ಹೋದರೆ ಅಲ್ಲಿ ಸಾಲೂರು ಮಠ ಇದೆ, ಅಲ್ಲಿಂದ ಒಂದು one to one and half kilometre ಆಗ್ಬೋದು ಅಷ್ಟೇ. ಅಲ್ಲಿಗೆ ಹೋಗ್ಬಿಟ್ಟು ಬಂದರೆ ತುಂಬ ಒಳ್ಳೇದು. ಅಲ್ಲೂ ಒಂದು ಇತಿಹಾಸ ಕತೆ ಇದೆ ಅಂತಲೇ ಹೇಳ್ಬೋದು, ಮಹದೇಶ್ವರ ಸ್ವಾಮಿದು ಕತೆ ಇದೆ ಅಂತಲೇ ಹೇಳ್ಬೋದು. ಅಲ್ಲೂ ಕೂಡ ಅವರು ಜಪ ಮಾಡಿದಂಥ ಜಾಗ ಇರ್ಬೋದು, ಎಲ್ಲ ಕೂಡ ಅಲ್ಲಿಗೆ ಬಂದವರು ಇಲ್ಲಿಗೆ ಬಂದು ಯಾವಾಗಲೂ ಕೂಡ ಹೋಗ್ತಾರೆ ಅಂತಲೇ ಹೇಳ್ಬೋದು. ನಾವು ಕೂಡ ಅಷ್ಟೇ ಬೆಳಗಿನ ಸ್ನಾನ ಮುಗಿಸ್ಕೊಂಡ್ಬಂದು ಇಲ್ಲಿಗೆ ಬಂದವು.
ಇಲ್ಲಿ ನಮಸ್ಕಾರ ಮಾಡಿಕೊಂಡು ಇನ್ನು ಮತ್ತೆ ನೆಕ್ಸ್ಟ್ ಹೊರಡ್ಲಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ನಾವೇನಪ್ಪ ಅಂದರೆ ಪೂಜೆ ಮಾಡಿಸಲ್ವಲ್ಲ, ಹಣ್ಣುಕಾಯಿ ಮುಡ್ಸಲ್ವಲ್ಲ, ಹಾಗಾಗಿ ನಾನು ಮನೆಯಿಂದಲೇ ಅರ್ಶಿನ ಕುಂಕುಮ ಗಂಧಕಡ್ಡಿ ಕರ್ಪೂರ ಎಲ್ಲ ತಂದಿದ್ದೆ. ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಅವರೆಲ್ಲ ಪೂಜೆ ಮಾಡಿಸಿದ್ರು, ಬಟ್ ನಾ ಪೂಜೆ ಮಾಡಿಸಲ್ವಲ್ಲ, ಹಾಗಾಗಿ ಪ್ರತಿಯೊಂದು ಕೂಡ ಯಾಕೆಂದರೆ ಬರೀ ಕೈಯಲ್ಲಿ ಬರಬಾರ್ದಲ್ವ ದೇವಸ್ಥಾನಕ್ಕೆ ಹೋಗ್ಬೇಕಾರೆ, ಹಾಗಾಗಿ ಅರ್ಶಿನ ಕುಂಕುಮ ಗಂಧಕಡ್ಡಿ ಕರ್ಪೂರ ಮತ್ತು ಸಾಂಬ್ರಾಣಿ ಎಲ್ಲ ಕೂಡ ಮನೆ ಹೂವು ಎಲ್ಲ ಕೂಡ ಮನೆಯಿಂದಲೇ ತಂದಿದ್ದೆ. ಪೂಜೆನೂ ಮಾಡಿಸಿಲ್ಲ, ನಾವೇನೂ ಅರ್ಶಿನ ಕುಂಕುಮನ ಹಾಕ್ಲಿಲ್ಲ ಸಮಾಧಾನ ಆಗಲ್ಲಲ್ವ. ಹಾಗಾಗಿ ನಮ್ಗೆ ಎಲ್ಲೆಲ್ಲಿ ಗುಡಿ ಕಲ್ಲುಗಳು ಸಿಗುತ್ತೆ ಆ ಕಲ್ಲುಗಳಿಗೆ ಅರ್ಶಿನ ಕುಂಕುಮ ಗಂಧಕಡ್ಡಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿ ಮಾಡಿ ಒಳಗಡೆ ಹೋಗ್ತಾಯಿದ್ವು. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೂ ಕೂಡ ತುಂಬ ಪೀಸ್ಫುಲ್ಲಾಗಿರುತ್ತೆ, ಏನೋ ಒಂಥರ ಸಮಾಧಾನ ಸಿಗುತ್ತೆ. ರೂಮೆಲ್ಲ ಸಿಗಲಿಲ್ಲ ಅಂದರೆ ರಾತ್ರಿ ನಾವು ಇಲ್ಲಿಗೆ ಬಂದ್ಬಿಡೋಣ ಅಂತ ಅಂದ್ಕೊಂಡು, ಹಂಗೂ ನಮ್ಮಮ್ಮ ಬೈತಾಯಿದ್ರು ಇಲ್ಲಿಗೆ ಹೊರ್ಟೋಗ್ಬೋದಿತ್ತು, ರೂಮ್ ಯಾಕೆ ಮಾಡಿದ್ರಿ ಒಂದ್ಸಲ ಅಂತ. ಅಷ್ಟೇ ನಮ್ಮ ಯಜಮಾನ್ರು ಹೋಗಿ ರೂಮ್ ಮಾಡ್ಬಿಟ್ಟಿದ್ರು, ಬಟ್ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ನಾವು ಕೂಡ ಬೆಳಗ್ಗೆ ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು, ಇಲ್ಲಿ ತಿಂಡಿ ಊಟ ಕೂಡ ವ್ಯವಸ್ಥೆ ಇಲ್ಲೇ ಇರುತ್ತೆ, ನಾವು ಇಲ್ಲಿ ತಿಂಡಿ ಕೂಡ ಇಲ್ಲೇ ಮಾಡ್ಕೊಂಡ್ವು. ಮತ್ತು ಹಾಗೆ ಎದುರುಗಡೆ ಒಂದು ದೇವಸ್ಥಾನ ಅಂದರೆ ಇವರು ಮಾದಪ್ಪ ಹೋಗಿಯಲ್ಲಿ ಹುತ್ತದ ಕೆಳಗಡೆ ಕುತ್ಕೊಂಡು ಜಪ ಮಾಡಿ, ಗುಹೆ ಒಳಗಡೆ ಹುತ್ತದ ಕೆಳಗಡೆ, ಈಗ ಹುತ್ತೆಲ್ಲ ಹೊಟ್ಟೋಗಿದೆ, ಹುತ್ತದ ಕೆಳಗಡೆ ಕುತ್ಕೊಂಡು ಜಪ ಮಾಡಿರೋವಂಥ ಕತೆ ಕೂಡ ಅಲ್ಲಿರುತ್ತೆ. ಅಲ್ಲೊಂದು ದೇವಸ್ಥಾನ ಇದೆ, ಮೆಟ್ಲು ಹತ್ಕೊಂಡು ಹೋಗ್ಬೇಕು. ನಾವು ತುಂಬ ಬಿಸಿಲಿದ್ರೆ ಕೆಲವು ಸಲ ಆಗಲ್ಲ ಅಂದಾಗ ಹೋಗ್ತಿರ್ಲಿಲ್ಲ, ಲಾಸ್ಟ್ ಟೈಮ್ ಹೋಗಿರಲಿಲ್ಲ. ಹಾಗಾಗಿ ಈಗ ಈಗ ಅದರಿಂದ ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೇ ಆಗಿತ್ತು. ತುಂಬ ತಂಪಾಗಿತ್ತು, ಕೂಲಾಗಿತ್ತು. ಹಾಗಾಗಿ ನಾವು ಅಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಸಾಲೂರು ಮಠದ ಎದುರುಗಡೆನೆ ಅದು ಕೂಡ ದೇವಸ್ಥಾನ ಇದೆ, ಮುಂದೆ ಬರುತ್ತೆ ನೋಡಿ. ಮತ್ತು ಇಲ್ಲಿ ಮಠಾಧಿಪತಿಗಳು ಮತ್ತು ಎಲ್ಲ ಗುಡ್ಡನ್ ಬಿಡಿಸೋ ಕಾರ್ಯಕ್ರಮಗಳು ಪ್ರತಿಯೊಂದು ಕೂಡ ಇಲ್ಲೂ ಕೂಡ ನಡೆಯುತ್ತೆ. ಇಲ್ಲೂ ಕೂಡ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕೂಡ ಇದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮಗೂ ಕೂಡ ದೇವ್ರ ದರ್ಶನ ರಾತ್ರಿ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ಬೆಳಗ್ಗೆ ಹೋದರೆ ಮತ್ತು ಶನಿವಾರ ಬೆಳಗ್ಗೆ ಮತ್ತು ಇನ್ನೂ ರಶ್ ಆಗಿರುತ್ತೆ, ಯಾಕಂದರೆ ವೀಕೆಂಡ್ಸ್ ಆದ್ದರಿಂದ ರಜೆಗಳಿರೋದ್ರಿಂದ ಜನಗಳ ಸಂಖ್ಯೆ ಜಾಸ್ತಿ ಇರುತ್ತೆ, ನಿಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ಮತ್ತೆ ಹೋದರೆ ನಮಗೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ ನಾವು ದರ್ಶನಕ್ಕೇನು ಹೋಗಿಲ್ಲ. ಇಲ್ಲಿ ಸಾಲೂರು ಮಠಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಇಲ್ಲಿ ತಿಂಡಿ ಮುಗಿಸ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ಎಲ್ಲ ಹೋದ್ರ ಹತ್ತಬೇಕು. ಹೊಸದ ಹೋಗ್ಲಿಲ್ಲ, ಆಗ್ಲಿಲ್ಲ, ಬಿಸಿಲಾಗ್ಬಿಟ್ಟಿತ್ತ, ಹತ್ತಕ್ಕಾಗಲ್ಲ, ಬಿಸಿಲಾಗ್ಬಿಟ್ರೆ ನಮ್ಗೆ ಶಕ್ತಿನೂ ಇರ್ಲಿಲ್ಲ ಯಾಕೋ ಸತಿ.
ಹತ್ತಕ್ಕಾಗ್ಲಿಲ್ಲ.
ಕಾಂಟ್ರಾಕ್ಟರ್.
ಅವಾಗ ಏನ್ ಮಾಡೋದು, ಅವಾಗ ಇವತ್ತು ಸ್ವಲ್ಪ ಫ್ರೆಶ್ ಆಗಿದೀವಿ. ಏನಿಲ್ಲ, ಆ ಬೆಟ್ಟ ಎಲ್ಲ ತೆಗಿ ನಿಂತ್ಕೊಂಡ್ರೆ ಬೈಕ್
ಹಾ.
ಒಳಗಡೆ ಕೇಳ್ಬಿಟ್ಟು ಕೊಡ್ತಾರೆ, ಬೈಸ್ಕೊಬಿಡಮ್ಮ. ನೀನ್ ಬಂದೇಲ್ವಾ ಚಿನ್ನಿ ಇಲ್ಲಿ?
ಹ್ಮ್.
ತುಂಬಾ ಚೆನ್ನಾಗೈತೆ. ನೀನ್ ನೆಕ್ಸ್ಟ್ ಟೈಮ್ ಬಂದ್ರೆ ಮಮ್ಮಿ ಹೋಗೋಣ ಅಲ್ಲಿಗೆ ಅಂತ ಬಂದಿದೆ ಕಣ, ಕರ್ಕೊಂಡಿದೀವಿ.
ಹಾಗೆ ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಉಗೇ ಮಾದೇಶ್ವರ ಅಂತೇಳಿ ಮತ್ತೆ ದೇವರು ಯಾವಾಗ ಕರ್ಸ್ಕೋತಾರೆ ದರ್ಶನಕ್ಕೆ, ಯಾಕಂದರೆ ನಾವು ನವಂಬರಲ್ಲಿ ಬಂದಿದ್ವು ಮತ್ತು ಡಿಸೆಂಬರಲ್ಲಿ ಬಂದ್ವು ಅಂತೇಳಿದ್ರೆ ಎಲ್ಲದಕ್ಕೊಂದು ಅದು ದೇವ್ರ ದರ್ಶನ ಮಾಡಬೇಕು ಅನ್ನೋ ಒಂದು ಯೋಗ ಇರಬೇಕಲ್ವಾ. ಹಾಗಾಗಿ ನೆಕ್ಸ್ಟ್ ನೋಡೋಣ ದೇವ್ರು ಯಾವಾಗ ಕರ್ಸ್ಕೊತಾರೆ ಹಂಗೆ ಬರೋಣ ಅಂತೇಳಿ ನಾವು ಕೂಡ ಬೆಟ್ಟದಿಂದ ಕೆಳಗೆ ಇಳಿತಾ ಇದ್ದೀವಿ. ಇಳಿತಾ ಕೆಳಗಡೆ ಒಂದು ಶನಿಮಾತ್ಮ ದೇವಸ್ಥಾನ ಇದೆ, ಶನಿವಾರ ಆದ್ದರಿಂದ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಗಾಡಿ ಕೂಡ ಪೂಜೆ ಮಾಡಿಸಿರಲಿಲ್ಲ, ಪೂಜೆ ಮಾಡಿಸ್ತಾ ಇದ್ದಾರೆ. ಅಂದರೆ ಬೆಟ್ಟದಿಂದ ಸ್ವಲ್ಪ ಇಳಿತಾನೆ ನಮಗೆ ಒಂದು ಸ್ವಲ್ಪ ಹತ್ರದಲ್ಲೇ ಸಿಗುತ್ತೆ ನಮಗೆ ಸ್ವಾಮಿ ಟೆಂಪಲ್. ಯಾಕಂದರೆ ಇದು ಹಳೇ ಕಾಲದ ದೇವಸ್ಥಾನಗಳು ನೋಡಿ, ಎಲ್ಲ ಥರ ಗ್ರಹಗಳದ್ದು ಗುಡಿಗಳಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬೆಟ್ಟದ ಮಧ್ಯದಲ್ಲಿ ಅದು ಎಷ್ಟು ಚೆನ್ನಾಗಿರುತ್ತಲ್ವ. ಹಾಗಾಗಿ ನಮಗೆ ಬೆಟ್ಟದ ಮೇಲೆ ಪೂಜೆ ಮಾಡಿಸ್ಲಿಕ್ಕೆ ಹೋಗ್ಲಿಲ್ವಲ್ಲ ನಾವೀಗ ದರ್ಶನಕ್ಕೆ, ಹಾಗಾಗಿ ಇಲ್ಲೇ ದೇವ್ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ಕಾರಿಗೆಲ್ಲ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡೋಕೆ ಹೋಗ್ತಾ ಇದ್ದೀವಿ. ದಯವಿಟ್ಟು ಯಾರು ಕೂಡ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ವೀಡಿಯೋ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೂಡ ಅದು ಕೂಡ ವೀಡಿಯೋ ಹಾಕ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಪ್ಲೀಸ್ ಎಲ್ಲರೂ ಕೂಡ ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಏನಾರು ಇಷ್ಟ ಆಗಿದರೆ ಶೇರು, ಲೈಕು, ಕಮೆಂಟ್ ಮಾಡಿ. ತುಂಬ ಏನಾರು ಇಷ್ಟ ಆಗಿದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಮಾದಪ್ಪನ ದರ್ಶನ ಅಂತೂ ಒಳಗಡೆ ಅಂತೂ ಮಾಡ್ಸೋಕ್ಕಾಗಲಿಲ್ಲ, ಇಡೀ ಬೆಟ್ಟನೂ ಕೂಡ ನಮಗೆಲ್ಲ ಇಷ್ಟ ಆಗುತ್ತೆ ಅಷ್ಟು ನಾನು ವೀಡಿಯೋ ಮಾಡಿಕೊಂಡು ಇದು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.
ಕಮ್ಮಿ ನಿನಗೆ
ನಂಗಿನ್ನೂ ಕೊಟ್ಟಿಲ್ಲ,
ಏ ತಗೋಬಾರ.
ನೀ ಕುಡ್ದಿಯಾ? ಅವಳಿಗೆ ಕೊಟ್ಟಿಲ್ವಲ್ಲ.
ಲೋಪ ನನ್ನ ಮಗ ಬ್ಯಾಡ ಅಂತ.
ಮೂರ್ ತಕಬತ್ತಾನ.
ನಾವು ಇನ್ನೂ ಕುಡ್ದಿಲ್ಲ, ಹೇಮನ್ಗೆ ಆಯ್ತದೆ ಬೇಕಾರೆ. ಏ ಇಲ್ಲ, ಕುಡೀರಿ ಕುಡೀರಿ ಕುಡಿಯೋಣ, ಎಲ್ಲ ನಾನು ಕುಡಿದ್ರೇ ಚಂದ. ಹ್ಞೂ ಹಾಂ, ಈಗ ಅದೊತ್ತು.
ಇದಾ
ಹ್ಞೂ
ಕಬ್ಬಿನ ಹಾಲು ಸವಿತಾ ಇದ್ದೀನಿ.
ಹ್ಞೂ.
ಹಾಕೊಂಡು.